जी।
कोई बात नहीं।
हमारी अलग ना।
ಆಯ್ತು ना।
नहीं, ये भी आना ना लेना तो पूरा।
कैसी काफी कैसी काफी होना भाई।
यहाँ यहाँ हमारे नजीर साहब है नहीं। हाँ, काफी नहीं भी नजीर साहब।
ಹ್ಞೂ.
आओ यहाँ पर। ये
ಕರ್ನಾಟಕ ವಸ್ತು ಪ್ರದರ್ಶನದ ಆವರಣದಲ್ಲಿ ಮೊಟ್ಟ ಮೊದಲ ಬಾರಿ ಒಂದು ಭಾಷಾ ಅಭಿವೃದ್ಧಿ ಮತ್ತು ಭಾಷೆಗೆ ಪ್ರತ್ಯೇಕವಾದಂತಹ ಒಂದು ಮಳಿಗೆಯನ್ನು ಇಲ್ಲಿ ತೆರೆಯುವಂತಹ ಅವಕಾಶ ಮಾಡಿಕೊಟ್ಟಿದೆ. ಕರ್ನಾಟಕ ಉರ್ದು ಅಕಾಡೆಮಿ ಅದು ಸರ್ಕಾರದ ಒಂದು ಸಂಸ್ಥೆ ಆಗಿದ್ದು, ಅದರ ಮೂಲಕ ಇದನ್ನು ಅನುಷ್ಠಾನ ಮಾಡಬೇಕು. ಇತ್ತೀಚಿನ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಉರ್ದು ಭಾಷೆ ಇದು ಒಂದು ಪ್ರತ್ಯೇಕವಾಗಿ ಒಂದು ಯಾವುದೇ ಜಾತಿ ಅಥವಾ ಜನಾಂಗಕ್ಕೆ ಸೀಮಿತವಾದಂಥ ಭಾಷೆ ಅಲ್ಲ, ಇದು ಭಾರತೀಯ ಸಂಸ್ಕೃತಿಯ ಒಂದು ಭಾಷೆ ಅಂತ ಹೇಳಿ ತೀರ್ಪು ಕೊಟ್ಟಿರುವಂಥ ಹಿನ್ನೆಲೆ ಇದಕ್ಕೆ ಪ್ರೋತ್ಸಾಹ ಕೊಟ್ಟಿರುವಂಥದ್ದು, ಇದರ ಬಳಕೆ ಮಾಡಿರುವಂಥದ್ದು ಮತ್ತು ಇದನ್ನು ತನ್ನ ಜೀವನದ ಒಂದು ಭಾಗವಾಗಿ ಬಳಕೆ ಮಾಡಿದಂಥ ಅನೇಕ ಕವಿ ಕವಿತ್ರಿಗಳು. ಉರ್ದು ಭಾಷೆ ಕೇವಲ ಮುಸಲ್ಮಾನರಲ್ಲ, ಇಸ್ಲಾಂ ಮುಸ್ಲಿಂ ಸಮುದಾಯ ಹೊರತುಪಡಿಸಿ ಅನೇಕ ಕವಿತ್ರಿಗಳು ಮತ್ತು ಕವಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ. ಅದರಲ್ಲಿ ನಾನು ಪ್ರಮುಖವಾಗಿ ನಾನು ಹೆಸರು ತಗೋಬೇಕಾದ್ರೆ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು, ಅವರ ಭಾಷಣಗಳಲ್ಲಿ ಉರ್ದು ಕವಿತೆಗಳನ್ನ ಹೇಳುವಂತಹ ಒಂದು ಸಾಹಸವನ್ನು ಮಾಡುವಂಥವ್ರು. ರಾಜ್ಯದಲ್ಲಿ ಬಂದಂತಹ ಸಂದರ್ಭದಲ್ಲಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂತಹ ಧರಮ್ ಸಿಂಗ್ರವರು ಉರ್ದು ಭಾಷೆ ಬರೆಯುವಂಥದ್ರ ಜೊತೆಗೆ ಓದುವಂತಹ ಹವ್ಯಾಸವೂ ಕೂಡ ಇತ್ತು. ಸೊ ಆ ಕಾರಣಕ್ಕಾಗಿ ಈ ಭಾಷೆ ಎಲ್ಲೋ ಒಂದು ಕಡೆಗೆ ಕೇವಲ ಒಂದು ಜನಾಂಗದ ಭಾಷೆಯಾಗಿ ಪರಿವರ್ತನೆ ಆಗ್ತಾ ಇರುವಂಥದ್ದನ್ನು ಇದು ಸಾರ್ವಜನಿಕವಾಗಿ ಈ ಭಾಷೆಯ ಮೂಲಕ ಪ್ರೀತಿಯನ್ನು ಸಾರುವಂತಹ ಮತ್ತು ಮನಸ್ಸುಗಳನ್ನು ಮಿಲನ ಮಾಡುವಂತಹ ಶಕ್ತಿ ಇರುವಂಥದ್ದನ್ನು ಬಳಕೆ ಮಾಡಿ ಈ ಭಾಷೆಯ ಅರಿವು ಮತ್ತು ಇದರ ಪ್ರೋತ್ಸಾಹ ಮಾಡುವಂಥದ್ದಕ್ಕೆ ಈ ಒಂದು ಮಳಿಗೆ ಸಹಕಾರಿ ಆಗಲಿ ಅಂತ ನಾನು ಆಶಿಸ್ತೇನೆ.
ಸರ್, ಈಗ ವಾಸ್ತವದಲ್ಲಿ ಉರ್ದು ಭಾಷೆ ಬಂದು ಒಂದು ಸೈನಿಕ ಭಾಷೆ, ಇದು ಅಲ್ಲಿಂದ ಶುರುವಾಯಿತು ಅನ್ನೋ ಪ್ರತೀತಿ ಇದೆ. ಆದರೆ ಒಂದು ಸಮುದಾಯಕ್ಕೆ ಅದನ್ನು ಟ್ಯಾಗ್ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಸರ್.
ನಾನು ಅದನ್ನು ಉತ್ತರ ಕೊಡೋದು ಬೇಕಾಗಿಲ್ಲ. ನಾವು ನಂಬಿರುವಂತಹ ನ್ಯಾಯಾಲಯದ ಮೇಲೆ ಅಪಾರವಾದಂತಹ ಗೌರವ ಇರೋದ್ರಿಂದ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಇದು ಈ ಭಾರತೀಯ ಸಂಸ್ಕೃತಿಯ ಭಾಷೆ ಅಂತ ಹೇಳಿರೋದ್ರಿಂದ ಅದನ್ನು ನಾನು ಶ್ಲಾಘನೆ ಮಾಡಿ ಇದನ್ನು ಪ್ರೋತ್ಸಾಹ.
ಸೊ ಭಾಳಷ್ಟು ಉರ್ದು ಶಾಲೆಗಳನ್ನ ಮುಚ್ತಾ ಬಂದಿದೆ, ಬರ್ತಾ ಇದ್ದಾರೆ ಅನ್ನೋದೊಂದು ಮಾತಿದೆ ಸರ್.
ನೋಡಿ, ಯಾವುದೇ ನಾನು ಈ ರಾಜ್ಯದ ಶಿಕ್ಷಣ ಸಚಿವನ ಕೆಲಸ ಮಾಡಿದ್ದೀನಿ. ಶಾಲೆ ತೆರೆಯುವಂತಹ ಮನಸ್ಥಿತಿ ನಮ್ಮದಿದೆ. ಶಾಲೆಗೆ ಮಕ್ಕಳು ಬಂದಿದ್ದ ಬಂದಿಲ್ಲ ಅಂತ ಹೇಳಿದಾಗ ನನ್ಗೆ ಏನು ಮಾಡಬೇಕು ಅಂತ ನೀವು ಹೇಳ್ಬೇಕು.
ಅಲ್ಲ, ಪೋಷಕರೇ ಹಿಂದೇಟಾಗ್ತಿದ್ದಾರೆ.
ಹಾಗಾಗಿ ಹಾಗಾಗಿ ಮಾಧ್ಯಮ ಈ ಪ್ರಶ್ನೆ ಹಾಕೋಕ್ಕಿಂತ ಮುಂಚೆ ಮಕ್ಕಳನ್ನು ಶಾಲೆಗೆ ಸೇರಿಸುವಂಥ ಅಭಿಯಾನ ಮಾಡಿದ್ರೆ ನಾವು ನಿಮಗೆ ಖಂಡಿತವಾಗಿ ನಿಮಗೆ ನಾವು ಶ್ಲಾಘನೆ ಮಾಡ್ತೀವಿ.
ಇಂಥದ್ದೊಂದು ಉರ್ದು ಭಾಷೆಗೆ ಪ್ರಾಮುಖ್ಯತೆ ಕೊಡುವಂಥ ವಿಚಾರ ಮಾಡೋದಕ್ಕೆ ಅಯೂಬ್ ಖಾನೇ ಬರಬೇಕಾಗಿತ್ತ ಇಲ್ಲಿ ಅಧ್ಯಕ್ಷರಾಗಿ?
ಇಲ್ಲ, ಆ ರೀತಿ ಏನೂ ಇಲ್ಲ. ಇಲ್ಲಿ ವಸ್ತು ಪ್ರದರ್ಶನ ಸರ್ಕಾರದ ಎಲ್ಲ ಇಲಾಖೆಯವ್ರನ್ನ ತನ್ನ ತನ್ನ ಇಲಾಖೆಯ ಕೆಲಸ ಕಾರ್ಯಗಳನ್ನು ಪ್ರದರ್ಶನ ಮಾಡೋಕ್ಕೆ ಸ್ಥಳ ಕೊಡ್ತೀವಿ ಅಂತ ಪ್ರಾ ಈ ವಸ್ತು ಪ್ರದರ್ಶನ ಪ್ರಾರಂಭ ಆಗೋಕ್ಕಿಂತ ಮೂರು ತಿಂಗಳ ಹಿಂದೆ ನಾವು ಪತ್ರ ಬರಿತೀವಿ. ಎಲ್ಲ ಇಲಾಖೆಯವರು ಬಂದು ಆ ಜಾಗದಲ್ಲಿ ತನ್ನ ಸ್ಟಾಲ್ಸ್ಗಳನ್ನು ಹಾಕೊಂಡು ತನ್ನ ಇಲಾಖೆಯ ಆಗು ಹೋಗುಗಳನ್ನ, ತನ್ನ ಇಲಾಖೆಯ ಕಾರ್ಯಗಳನ್ನ, ಯೋಜನೆಗಳನ್ನ ಬಿಂಬಿಸ್ತಾರೆ. ಅದೇ ರೀತಿ ಇವ್ರಿಗೂ ಆ ಟೈಮಲ್ಲಿ ಉರ್ದು ಡಿಪಾರ್ಟ್ಮೆಂಟ್, ಮೈನಾರಿಟೀಸ್ ಡಿಪಾರ್ಟ್ಮೆಂಟ್ಗೆ ಪತ್ರ ಹೋಗಿತ್ತು. ಅದ್ ಮುಖಾಂತರ ಇವತ್ತು ಮೊದಲನೇ ಬಾರಿಗೆ ಎಕ್ಸಿಬಿಷನಲ್ಲಿ ಒಂದು ಮೈನಾರಿಟಿ ಸ್ಟಾಲು ಕೂಡ ಹಾಕೋರೆ. ಅದರ ಜೊತೆ ಜೊತೆಯಲ್ಲಿ ಉರ್ದು ಸ್ಟಾಲ್ ಇವತ್ತು ಉದ್ಘಾಟನೆ ನಾವು ಮಾಡ್ತಾ ಇದೀವಿ, ತನ್ವೀರ್ ಸೇಠ್ ನಾವೆಲ್ಲ ಸೇರ್ಬಿಟ್ಟು.
ಉರ್ದು ಅಕಾಡೆಮಿ ಅಂತ ಸರ್ಕಾರದಲ್ಲಿ ಇದೆ. ಆ ಅಕಾಡೆಮಿ ಮತ್ತು ಇಲ್ಲಿ ಆ ಸಹಯೋಗದಲ್ಲಿ ಅನೇಕ ಸಂಘ ಸಂಸ್ಥೆಗಳು ಸೇರಿ ಈ ಸ್ಟಾಲನ್ನು ಹಾಕುತ್ತಾರೆ. ಸಂತೋಷದ ವಿಚಾರ. ಉರ್ದು ಜಬಾನ್ ಕೇವಲ ಒಂದು ವರ್ಗದ, ಒಂದು ಜಾತಿಯ, ಒಂದು ಗ್ರೂಪಿನ ಭಾಷೆ ಅಲ್ಲ. ಈಗಾಗಲೇ ಸುಪ್ರೀಂ ಕೋರ್ಟ್ ಹೇಳಿದೆ, ಇದು ನಮ್ಮ ದೇಶದ ಭಾಷೆ. ಈ ಭಾಷೆ ನೀವು ಹಿನ್ನೆಲೆ ನೋಡ್ಕೊಂಡು ಬಂದಾಗ ಮುಸಲ್ಮಾನರ ಜೊತೆಯಲ್ಲಿ ನಾನ್ ಮುಸ್ಲಿಮ್ಸ್ ಎಷ್ಟು ಚೆನ್ನಾಗಿದೆ, ಅನೇಕ ಅದಕ್ಕೆ ನಮ್ಮ ಮುಸಲ್ಮಾನರಿಗಿಂತ ಹೆಚ್ಚಾಗಿ ಚೆನ್ನಾಗಿ ಮಾತಾಡ್ಕೊಂಡು ಬಂದವ್ರೆ, ಚೆನ್ನಾಗಿ ನಡೀ ಮಾತಾಡ್ತಾ ಇದ್ದಾರೆ. ಈ ಲ್ಯಾಂಗ್ವೇಜಲ್ಲಿ ನಮಗೆ ಶಿಸ್ತು, ನಮ್ಮ ಸ್ನೇಹ, ಪ್ರೀತಿ, ವಿಶ್ವಾಸ ಎಲ್ಲ ಕಾಣ್ತದೆ. ಆ ಭಾಷೆಯವರು ಉಪಯೋಗಿಸ್ಕೊಳ್ಳೋಕ್ಕೆ ಇದು ಮಾದರಿ ಆಗ್ತದೆ ಅಂತ ಸ್ಟಾಲು ನಾವು ಈ ಸ್ಟಾಲನ್ನು ಸಂತೋಷವಾಗಿ ಉದ್ಘಾಟನೆ ಮಾಡಿದ್ದೀವಿ.
ಸರಿ.
ನಾಳೆ ಮಕ್ಕಳ ದಿನಾಚರಣೆ ಇದೆ, ಅದ್ರ ಬಗ್ಗೆ ಹೇಳ್ತೀರಾ?
ನಾಳೆ ನವೆಂಬರ್ ಹದಿನಾಲ್ಕು ನೆಹರು ಅವರ ಹುಟ್ಟು ಹಬ್ಬದ ದಿನ. ಇದೇ ದಿವಸ ಮಕ್ಕಳ ದಿನಾಚರಣೆ ಅಂತ ಘೋಷಣೆ ಕೂಡ ಮಾಡಿ ಸುಮಾರು ವರ್ಷದಿಂದ ಮಕ್ಕಳ ದಿನಾಚರಣೆ ಅನ್ನೋ ಹೆಸರಲ್ಲಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಹಿಂದಿನ ವರ್ಷ ವಸ್ತು ಪ್ರದರ್ಶನದಲ್ಲಿ ಮಕ್ಕಳ ದಿನಾಚರಣೆಯನ್ನು ನಾವು ಆಚರಿಸಿದ್ವಿ. ತುಂಬ ಚೆನ್ನಾಗಿ ನಡೀತು. ಅನೇಕ ಸಾವಿರಾರು ಮಕ್ಕಳು ಇಲ್ಲಿ ಬಂದು ಭಾಗವಹಿಸಿ ಆನಂದ ಪಟ್ಟು ಖುಷಿ ಪಟ್ಟು ಹೋದರು. ಅದೇ ಮಾದರಿಯಲ್ಲಿ ತಿರ್ಗಾ ನಾಳೆ ಮಕ್ಕಳ ದಿನಾಚರಣೆ ಆಚರಿಸಬೇಕು ಅಂತ ಒಂದು ತೀರ್ಮಾನ ಮಾಡಿದ್ದೀವಿ. ಹೆಚ್ಚು ಕಡಿಮೆ ಎರಡರಿಂದ ಮೂರು ಸಾವಿರ ಮಕ್ಕಳು ಸೇರ್ತವೆ. ಆ ಮಕ್ಕಳ ನಮ್ಮ ಉದ್ದೇಶ ಆದರೂ ಇಷ್ಟೇ, ಮಕ್ಕಳ ದಿನಾಚರಣೆ ಯಾವುದಿದೆ ಅದೇ ರೀತಿ ಮಕ್ಕಳ ದಿನಾಚರಣೆ ಖುಷಿಯಾಗಿ ಸಂತೋಷವಾಗಿ ಮಕ್ಕಳು ಇಲ್ಲಿ ಬಂದು ಸಂತೋಷ ಪಟ್ಟು ಹೋಗಬೇಕು, ಆನಂದದಿಂದ ಹೋಗಬೇಕು ಅನ್ನೋ ಉದ್ದೇಶದಿಂದ ನಾವು ನಾಳೆ ಮಕ್ಕಳ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ.